Welcome to Kannada Saurabha channel. In the last ten videos, I have explained Kannada Varnamala. Today, we will revise the same ones. A, A, I, E, U, U, Ru, A, A, I, O, O, Au, Am, Aha. ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ. ಯ, ರ, ಲ, ವ, ಶ, ಶ, ಸ, ಹ, ಳ. In Kannada Varnamala, we are dividing three types. ಸ್ವರಗಳು, ಯೋಗವಾಹಗಳು, ವ್ಯಂಜನಗಳು. ಕನ್ನಡ ವರ್ಣಮಾಲೆಯನ್ನ ಮೂರು ವಿಧವಾಗಿ ವಿಂಗಡಿಸುತ್ತೇವೆ: ಸ್ವರಗಳು, ಯೋಗವಾಹಗಳು, ವ್ಯಂಜನಗಳು. ಸ್ವರಗಳು ಹದಿಮೂರು. ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ. ಯೋಗವಾಹಗಳು ಅಂ, ಅಹ. ವ್ಯಂಜನಗಳು ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಶ, ಸ, ಹ, ಳ. ಧನ್ಯವಾದಗಳು. Thank you. ನಿಮ್ಮ Vinaya B R. In next video we will learn Kannada ಕಾಗುಣಿತ.